ಖಾನಾಪುರ ತಾಲೂಕಿನಲ್ಲಿ ಹೆಸ್ಕಾಂ ಇಲಾಖೆಯ ಅನಾಹುತಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ನಮ್ಮ ವಾಹಿನಿಯಲ್ಲಿ ಹಲವಾರು ಬಾರಿ ಸುದ್ದಿ ಮಾಡಿದ್ರೂ ಅಧಿಕಾರಿಗಳು ಕ್ಯಾರೆ ಎಂದಿಲ್ಲ. ಇದರಿಂದ ಸಾಕಷ್ಟು ಬಡವರು ಆರ್ಥಿಕ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ತಾಲೂಕಿನಾದ್ಯಂತ ಹಲವಾರು ಜಾನುವಾರುಗಳು ಹಾಗೂ ಮನುಷ್ಯರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದರೆ ಇನ್ನೂವರೆಗೂ ಒಂದು ರೂಪಾಯಿ ಪರಿಹಾರ ಸಿಕ್ಕಿಲ್ಲ. ಬಡವರು ಕಚೇರಿಗಳಿಗೆ ಅಲೆದಾಡಿ ಸುಸ್ತಾಗಿದ್ದಾರೆ. ಅಧಿಕಾರಿಗಳು ಮಾತ್ರ ಕುಂಟು ನೆಪ ಹೇಳ್ತಾ ಉದ್ದಟನ ಮೆರಿತಾ ಇದ್ದಾರೆ. ಸೋಮವಾರ ತಾಲೂಕಿನ ಹಂದೂರ್ ಗ್ರಾಮದಲ್ಲಿ ಕುಬೇರ್ ಹುಚ್ಚನ್ನವರ್ ಎಂಬುವರಿಗೆ ಸೇರಿದ ತುಂಬು ಗರ್ಭ ಧರಿಸಿದ ಒಂದು ಎಮ್ಮೆ ವಿದ್ಯುತ್ ಶಾಕ್ನಿಂದ ಸಾವನ್ನಪ್ಪಿದೆ. ಇವರ ಮಗನಾದ ಶ್ರೀನಿವಾಸ್ ಎನ್ನುವ ಹುಡುಗನಿಗೂ ಕೂಡ ಅನಾಹುತ ಆಗುವುದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಸರ್.
ಶ್ರೀನಿವಾಸ್ ಹುಚ್ಚಲ್, ಕುಬೇರ್ ಹುಚ್ಚಲ್ನವರ್, ಊರ ಹಂದೂರು ರೀ.
ಹಾಂ.
ಮತ್ತು ತಾಲೂಕು ಖಾನಾಪುರ, ಜಿಲ್ಲಾ ಬೆಳಗಾವಿ.
ಹಾಂ.
ಕರೆಂಟ್ ಹಿಡ್ದು ಎಮ್ಸತ್ತೈತಿ.
ಯಾವಾಗ?
12:30 ಸುಮಾರು.
12:30 ಸುಮಾರು.
ಹಾಂ.
ಹೆಂಗೆ?
ಅರ್ತಿಂಗಾಯಿ ಸತ್.
ಎಲ್ಲಿ ಅರ್ಥಿಂಗ್ ಆಗೈತಿ?
ಮೇಸಾಕ್ ಬಿಟ್ಟಿದ್ರು, ಅದಕ್ಕೆ ಅರ್ಥಿಂಗ್ ಟಿಸಿ ಅಂತೆಲ್ಲ ಅರ್ಥಿಂಗ್ ಆಗಿ ಸತ್.
ಎಲ್ಲಿಂದ ಮೇಯ್ಸ್ಕೊಂತ ಬರತ್ತೀರಿ ನೀವು?
ಈ ಕಡೆಯಿಂದ ಮ್ಯಾಗಡೆಯಿಂದ ಬಂದಿದ್ದು.
ಹಾಂ, ಇಲ್ಲಿ ಕರೆಂಟ್ ಐತಂತ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ.
ಗೊತ್ತಿರಾಕಿಲ್ಲ, ಅದಕ್ಕೆ ಬಿಟ್ಟಿದ್ರೆ ಅರ್ಥಿಂಗ್ ಐತಿ ಎಮ್ಸತ್.
ಎಮ್ಮೆಯ ಮಾಲೀಕರು ತೀರಾ ಬಡವರಿದ್ದು ಕುಟುಂಬ ನಿರ್ವಹಣೆಗೆ ಸಾಕಷ್ಟು ಸಾಲ ಮಾಡಿಕೊಂಡಿದ್ದಾರೆ. ಹಾಲು ಮಾರಿ ಜೀವನ ಸಾಗಿಸ್ತಾ ಇದ್ರು. ಸುಮಾರು 80,000 ಬೆಲೆ ಬಾಳುವ ಈ ಎಮ್ಮೆ ಸತ್ತಿದ್ದರಿಂದ ಇವರ ಜೀವನ ಬೀದಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಪರಿಹಾರ ನೀಡಬೇಕು ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ರಾಜಶೇಖರ್ ಹಿರೇಮಠ್, KMM Kannada, Belagavi.